ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಒಡೆಯರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಹೊಸಗೊಲ್ಲರಹಳ್ಳಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರವೇಶ, ಮೂರ್ತಿ ಪ್ರತಿಷ್ಠಾಪನೆ, ಗೋಪುರದ ಕಳಶಾರೋಹಣ ಕಾರ್ಯಕ್ರಮದ ನಿಮಿತ್ತವಾಗಿ ನಡೆದಿರುವಂತಹ ಈ ಧರ್ಮ ವೇದಿಕೆಯ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಾಗೇಂದ್ರಪ್ಪನವರೇ, ನರಸಿಂಹಪ್ಪನವರೇ, ಗ್ರಾಮದ ಹಿರಿಯರಾದ ವರದರಾಜಪ್ಪನವರೇ, ಹಾಲಪ್ಪನವರೇ, ಅವಳಿ ತಾಲೂಕುಗಳ ಶಾಸಕರಾಗಿರುವಂತಹ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಡಿ.ಜಿ. ಶಾಂತನಗೌಡರವರೇ, ಇದೀಗ ತಾನೇ ವೇದಿಕೆಯಿಂದ ನಿರ್ಗಮಿಸಿರುವಂತಹ ನಿಕಟಪೂರ್ವ ಮಾಜಿ ಶಾಸಕರಾದ ಎಂ.ಪಿ. ರೇಣುಕಾಚಾರ್ಯರವರೇ, ಅನುಭವದ ನುಡಿಗಳನ್ನು ಹಂಚಿಕೊಂಡಿರುವಂತಹ ಬಯಲುಸೀಮೆಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಂಜಪ್ಪನವರೇ, ಬಿಜೆಪಿ ಮುಖಂಡರಾದ ಶಾಂತರಾಜ್ ಪಾಟೀಲ್ರವರೇ, ಮಹೇಶ್ರವರೇ, ರಮೇಶ್ರವರೇ, ಸುರೇಂದ್ರ ನಾಯ್ಕರವರೇ, ಹಳದಪ್ಪನವರೇ, ಹಿಂದಿನ ಸಾಲಿನಲ್ಲಿ ಕುಳಿತಿರುವಂತಹ ದೀಪ್ ಕುಮಾರ್ ಅವರೇ, ನಟರಾಜರವರೇ, ತಾಯಂದ್ರೆ, ಭಾಷಾ ಸಾಹೇಬ್ರವರೇ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳೇ, ಅಧ್ಯಕ್ಷರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸರ್ವ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಈಗಾಗಲೇ ಸಮಯ ಬಹಳ ಆಗಿದ್ರು ಕೂಡ ನೀವೆಲ್ಲರೂ ಇಲ್ಲಿ ಕುಳಿತುಕೊಂಡಿದ್ದೀರಿ. ಕೆಲವರು ದೇವರ ದರ್ಶನ ಮಾಡಿಕೊಂಡು ಹಿಂಭಾಗದಲ್ಲಿ ನಡೆಯುವಂತ ಪ್ರಸಾದದ ಕಡೆಗೆ ಹೋಗ್ತಾ ಇದ್ದಾರೆ. ದೇವರ ದರ್ಶನ ಮುಖ್ಯ, ಪ್ರಸಾದನೂ ಮುಖ್ಯ, ಧರ್ಮ ಸಮಾರಂಭಗಳು ಕೂಡ ಮುಖ್ಯನೇ.
ಈ ವೇದಿಕೆಯಲ್ಲಿ ನಮ್ಮ ಮಕ್ಕಳು ನೃತ್ಯ ಮಾಡಿದ್ದಾರೆ ಮತ್ತು ಶಾಲಾ ಶಿಕ್ಷಕರುಗಳು ಕನ್ನಡ ರಾಜ್ಯೋತ್ಸವದ ಸಮಾರಂಭದ ಸವಿನೆನಪಿಗಾಗಿ ಕನ್ನಡ ಗೀತೆಗಳನ್ನು ಹಾಡಿದ್ದಾರೆ. ಹಾಗಾಗಿ ಕನ್ನಡ ರಾಜ್ಯೋತ್ಸವ ದಿನದಂದು ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಉದ್ಘಾಟನೆ ಆಗ್ತಾ ಇರುವಂತಹದ್ದು ಈ ಗ್ರಾಮದ ಅಭ್ಯುದಯ ಅನ್ನುವಂತಹದ್ದನ್ನು ನಾವೆಲ್ಲರೂ ಭಾವಿಸ್ಕೊಳ್ಬೇಕಾಗಿದೆ. ಭಾಷಾ ಸಾಹೇಬರು ಹೇಳಿದ ಹಾಗೆ ಜಾತ್ಯತೀತ ದೇವರುಗಳು ಅಂತಂದ್ರೆ ಶನಿ ಮಹಾತ್ಮ ಮತ್ತು ಆಂಜನೇಯ ಅಂತೇಳಿ. ಆಂಜನೇಯನ ಶಕ್ತಿ ಯಾರಿಗ್ ಬೇಡ? ಹಾಗೆ ಶನಿ ಮಹಾತ್ಮನ ಕೃಪೆ ಯಾರಿಗ್ ಬೇಡ? ನನಗ್ ಬೇಡ ಅನ್ನೋರ್ ಕೈ ಎತ್ತರಿ. ಶನಿ ಮಹಾತ್ಮನ ನನಗೆ ಕೃಪೆನೂ ಬೇಡ, ಅವನ ಸಹವಾಸ ಬೇಡ ಅನ್ನೋರು. ಸಹವಾಸ ಬೇಡ ಅಂತಂದ್ರೆ ಪರಮಾತ್ಮನೇ ಬಿಟ್ಟಿಲ್ಲ. ಏ ನನ್ನನ್ನೇನು ಕಾಡ್ತೀಯ ಅಂತಂದಾಗ ನಿನ್ನನ್ನು ನಾನು ಕಾಡಬಲ್ಲೆ ಅನ್ನುವಂತಹದ್ದನ್ನ ಶನಿ ಮಹಾತ್ಮ ಪರಮಾತ್ಮನಿಗೆ ಹೇಳಿದಂತೆ. ಹೆಂಗ್ ಕಾಡ್ತೀಯ ಅಂತಂದಾಗ ಇಂಥ ದಿವಸ ಹಿಂಗ್ ಕಾಡ್ತೀನಿ ಅಂತ ಹೇಳ್ದ. ಆವತ್ತೇನ್ ಮಾಡಿದ ಪರಮಾತ್ಮ? ನದಿಯಲ್ಲಿ ಮುಳುಗಿ ತಟದಲ್ಲಿ ಕುತ್ಕೊಂಡಿದ್ದಂತೆ. ಒಂದು ದಿವಸ 24 ಗಂಟೆ ನಿನ್ನನ್ನು ಕಾಡ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಇವನು ಕಾಣಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನೀರಿನ ತಳಕ್ಕೆ ಹೋಗಿ ಕುತ್ಕೊಂಡಿದ್ದ. ಗಂಟೆ ಮುಗಿದ ಬಳಿಕ ಮೇಲ್ ಬಂದ. ಏನಪ್ಪಾ ನನ್ನೇ ನೀನು ಕಾಡಿದೀವಿ ಅಂತ ಕೇಳ್ದ. ಆಗ ಶನಿ ಹೇಳಿದಂತೆ, ಹೌದು, ಯಾರ ಭಯಕ್ಕಾಗಿ ನಿನ್ ತಳಕ್ಕೆ ಹೋಗಿ ಕುತ್ಕೊಂಡಿದ್ದೆ ಅಂತ ಕೇಳಿದಂತೆ ಅವನು. ಶನಿಯ ಭಯದಿಂದ ಪರಮಾತ್ಮನ ಕೂಡ ಹೋಗಿ ಕೆಳಗೆ ಕುತ್ಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಹಂಗ ಹುಟ್ಟಿದಂತ ಮನುಷ್ಯರೆಲ್ಲರಿಗೂ ಕೂಡ ಶನಿ ಮಹಾತ್ಮನ ಕೃಪೆ ಅನ್ನುವಂತಹದ್ದು ಬೇಕೇ ಬೇಕು. ಮತ್ತೆ ಎಲ್ಲರೂ ಕೂಡ ಆಂಜನೇಯನ ಶಕ್ತಿ ಎಲ್ಲರಿಗೂ ಬೇಕು ಅನ್ನುವಂತಹದ್ದನ್ನ ಭಾಷಾ ಸಾಹೇಬ್ ಬಹಳ ಉತ್ತಮವಾಗಿರುವಂತಹ ಮಾತುಗಳನ್ನು ಹೇಳಿದ್ರು. ಅವರಿಗೆ ಸಂಸ್ಕಾರ ಹೆಚ್ಚಿರೋದ್ರಿಂದ ಇಂಥ ಮಾತುಗಳು ಬಂದು ಅಂತ ನಾನಾದ್ರೂ ಭಾವಿಸ್ಕೊಳ್ತಾ ಇದ್ದೀನಿ. ಸಂಸ್ಕಾರ ಎಲ್ಲಿ ಇರ್ತದೆಯೋ ಅಲ್ಲಿ ಒಳ್ಳೆ ಒಳ್ಳೆಯ ಭಾವನೆಗಳನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಇವತ್ತು ಕಟಕನ ಕೈಯಲ್ಲಿ ಸಿಕ್ಕಿರುವಂತಹ ಗಿಳಿ ಕಡಿ ಹೊಡಿ ಬಡಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇತ್ತು. ಅದೇ ಋಷಿಯ ಕೈಯಲ್ಲಿರುವಂತಹ ಗಿಳಿ ದೇವರ ನಾಮ ಸ್ಮರಣೆ ಮಾಡ್ತಾ ಇತ್ತು. ಬಂದವರೆಲ್ಲರಿಗೂ ಕೈ ಮುಗಿತಾ ಇತ್ತು. ಅಂದ್ರೆ ಅಲ್ಲಿ ಸಂಪರ್ಕದ ಸನ್ನಿವೇಶ ಯಾವ ರೀತಿಯಾಗಿ ಪರಿಣಾಮವನ್ನು ಉಂಟು ಮಾಡ್ತದೆ ಅನ್ನುವಂತಹದ್ದನ್ನು ನಾವೆಲ್ಲರೂ ನೆನಪಿಸ್ಕೊಳ್ಬೇಕು.
ಈ ಮಾತುಗಳ ಅರ್ಥ ಏನು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯ ಸಂಸ್ಕಾರವಂತನಾಗ್ಬೇಕು. ಸಂಸ್ಕಾರ ಇಲ್ಲದಂತಹ ಜೀವನ ನಾವಿಕನಿಲ್ಲದ ನೌಕೆಯಂತಾಗ್ತದೆ. ಹಾಗಾಗಿ ಸಂಸ್ಕಾರ ಇತ್ತೀಚಿನ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿದೆ. ಇಂತಹ ಸಂಸ್ಕಾರಗಳನ್ನು ಕೊಡಬೇಕು ಅಂತಂದ್ರೆ ದೇವಾಲಯಗಳ ಪಾತ್ರ ಬಹಳ ಮುಖ್ಯವಾಗಿದೆ, ದೇವರುಗಳ ಪ್ರತಿಷ್ಠಾಪನೆ ಮುಖ್ಯವಾಗಿದೆ, ಧರ್ಮ ಸಮಾರಂಭಗಳು ಕೂಡ ಅಷ್ಟೇ ಮುಖ್ಯವಾಗಿದೆ. ಈ ವೇದಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೀವಿ. ಎಲ್ಲ ವಿಚಾರಗಳು ಕೇವಲ ಮನುಷ್ಯನಿಗಾಗಿ ಹೇಳಿದ್ರು ಹೊರತು ಪ್ರಾಣಿಗಳಿಗಾಗಿ ಹೇಳಲಿಲ್ಲ ಅನ್ನುವಂತಹದನ್ನು ನಾವೆಲ್ಲರೂ ಭಾವಿಸ್ಕೊಳ್ಬೇಕು. ಯಾವ ಪ್ರಾಣಿಗಳಿಗೆ ಈ ಮಾತುಗಳು ಬೇಕಾಗಿಲ್ಲ, ಕೇವಲ ಮನುಷ್ಯರಿಗಾಗಿ ಬೇಕಾಗಿರುವಂತಹ ಮಾತುಗಳು. ಯಾಕ ಅಂತ ಕೇಳಿದ್ರೆ, ಪ್ರಾಣಿಗಳು ತಮ್ಮ ತಮ್ಮ ಧರ್ಮವನ್ನು ಎಂದೂ ಬಿಟ್ಟಿಲ್ಲ, ತಮ್ಮ ತಮ್ಮ ಕೆಲಸಗಳನ್ನು ಎಂದೂ ಬಿಟ್ಟಿಲ್ಲ. ಆದರೆ ಮನುಷ್ಯ ಕೇಳ್ತಾನೆ, ಕೇಳಿದಂತೆ ಪಾಲಿಸೋದಿಲ್ಲ, ಅದರಂತೆ ನಡೆಯೋದಿಲ್ಲ. ಹಾಗಾಗಿ ಕೇಳಿದ್ದನ್ನ ಕೇಳಿದಂತೆ ನಡೆಯುವಂತಹದ್ದೇನಿದೆಯಲ್ಲ ಮನುಷ್ಯ ಧರ್ಮ ಅನ್ನಿಸ್ಕೊಳ್ತದೆ. ಒಳ್ಳೆಯ ರೀತಿಯಲ್ಲಿ ಬದುಕುವುದು ಮನುಷ್ಯನ ಧರ್ಮ, ಇತರರನ್ನು ಪ್ರೀತಿಸುವುದು ಮನುಷ್ಯನ ಧರ್ಮ, ಬದುಕನ್ನ ಅರ್ಥಪೂರ್ಣವಾಗಿರಿಸಿಕೊಳ್ಳುವುದು ಮನುಷ್ಯ ಧರ್ಮ. ಇಂತಹ ಮಾನವೀಯ ಧರ್ಮಗಳನ್ನು ನಾವು ಪಾಲಿಸದೆ ಹೋದ್ರೆ ಮನುಷ್ಯನಾಗಿ ಹುಟ್ಟಿ ಬಂದದ್ದಕ್ಕೆ ಸಾರ್ಥಕ ಆಗೋದಿಲ್ಲ ಅನ್ನುವಂತಹದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಮನುಷ್ಯ ರೂಪೇಣ ಮೃಗಾಶ್ಚರಂತಿ, ಮನುಷ್ಯನ ರೂಪದಲ್ಲಿ ಮೃಗಗಳಂತೆ ನಾವು ವರ್ತನೆ ಮಾಡ್ತಾ ಇದೀವಿ, ಪರಸ್ಪರರನ್ನ ದ್ವೇಷ ಮಾಡ್ತಾ ಇದೀವಿ. ಇಂತಹ ಭಾವನೆಗಳನ್ನ ಯಾರು ಇಟ್ಕೊಳ್ತಾರೆ ಅವರು ಮನುಷ್ಯರಾಗಿದ್ರು ಕೂಡ ಮೃಗಗಳಂತೆ ಇರ್ತಾರೆ ಅನ್ನುವಂತಹದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಇವತ್ತು ದೇವಾಲಯಗಳನ್ನು ಯಾವ ಉದ್ದೇಶಕ್ಕಾಗಿ ಕಟ್ಟಿಸ್ಕೊಳ್ತೀವಿ, ದೇವಸ್ಥಾನಗಳನ್ನ ಯಾವ ಉದ್ದೇಶಕ್ಕಾಗಿ ಕಟ್ಟಿಸ್ಕೊಳ್ತೀವಿ, ದೇವರುಗಳನ್ನ ಕಳಸಾರೋಹಣವನ್ನ ಯಾತಕ್ಕಾಗಿ ಮಾಡ್ಕೊಳ್ತೀವಿ ಅಂತ ಕೇಳಿದ್ರೆ, ನಮ್ಮ ಬದುಕನ್ನ ಅರ್ಥಪೂರ್ಣವಾಗಿರಿಸಿಕೊಳ್ಳೋ ಸಲುವಾಗಿ ಈ ದೇವಾಲಯಗಳನ್ನು ಕಟ್ಕೊಳ್ಳೋದು. ಇವತ್ತು ದೇವಾಲಯಗಳು ಕಟ್ಟಿಕೊಂಡು ಮಾತ್ರಕ್ಕ ಮುಗಿಯೋಂಗಿಲ್ಲ, ನಮ್ಮ ನಿತ್ಯ ಬದುಕನ್ನ ಅಲ್ಲಿಂದಲೇ ಪ್ರಾರಂಭ ಮಾಡ್ತೀವಿ. ಇವತ್ತು ದೇವಾಲಯ ಕಟ್ಟಿಬಿಟ್ವಿ, ಇಲ್ಲಿಗೆ ಮುಗಿತು ಅನ್ನಂಗಿಲ್ಲ. ಇನ್ನು ಮುಂದೆ ನಿರಂತರವಾಗಿ ಸಂಪರ್ಕ ಇರ್ತದೆ. ಭಕ್ತನದು ಮತ್ತು ಭಗವಂತನ ಸಂಬಂಧ ಇನ್ನು ಮೇಲೆ ಹೆಚ್ಚಾಗ್ತದೆ. ಹೊಸ ಗೊಲ್ಲರಹಳ್ಳಿ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಮನೆಗಳು ಇದ್ದಿಲ್ಲ ಅನ್ನುವಂತಹದ್ದನ್ನು ಇದೀಗ ತಾನು ನಮ್ಮ ಶಾಸಕರು ಹೇಳಿದ್ರು. ನಾನು ಕೇಳಿದೆ, ಇದು ಹೊಸ ಗೊಲ್ಲರಹಳ್ಳಿ, ಅದು ಹಳೆ ಗೊಲ್ಲರಹಳ್ಳಿ ಅಂತ ಕೇಳಿದ್ವಿ. ಇದು ಹೊಸ ಗೊಲ್ಲರಹಳ್ಳಿ, ಅದು ಹಳೆ ಗೊಲ್ಲರಹಳ್ಳಿ ಅಂತೇಳಿ. ಹೊಸ ಗೊಲ್ಲರಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಹಳೆ ಗೊಲ್ಲರಹಳ್ಳಿ ಅವ್ರಿಗೆ ಸೈಟ್ ಕೊಟ್ಟಿದ್ರು. ಆದ್ರೆ ಆ ಸೈಟ್ ನಲ್ಲಿ ಕಟ್ಟಿಕೊಂಡಿರೋರು ಯಾರು ಕೂಡ ಹಳೆ ಗೊಲ್ಲರಹಳ್ಳಿಯವರು ಅಲ್ಲ ಅಂತ ಹೇಳಿ ಹೇಳಿದ್ರು. ಹೆಸರು ಮಾತ್ರ ಅವ್ರದ್ದಿದೆ, ಆದ್ರೆ ಅವ್ರ ಹೆಸರಿನಲ್ಲಿ ಬೇರೆಯವ್ರ ಮನೆ ಕಟ್ಕೊಂಡಾರ ಅನ್ನುವಂತಹದ್ದನ್ನು ಹೇಳಿದ್ರು. ಇರ್ಲಿ, ಯಾರೇ ಇರ್ಲಿ, ಅವ್ರು ಒಳ್ಳೆ ರೀತಿಯಲ್ಲಿ ಬದುಕನ್ನ ಕಟ್ಟಿಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಇವತ್ತು ದೇವಸ್ಥಾನ ಕಟ್ಟಿಸ್ಕೊಂಡಿದ್ರು, ಕಷ್ಟಪಟ್ಟು ದೇವಸ್ಥಾನ ಕಟ್ಟಿಸ್ಕೊಂಡಿದ್ರು. ಒಂದು ಸೌಭಾಗ್ಯ ನನ್ನ ಪಾಲಿಗೆ ಹೆಂಗ್ ಬಂತು ಅಂತ ಕೇಳಿದ್ರೆ, ನಮ್ಮ ಗುರುಗಳು ಶನೀಶ್ವರ ಮಹಾತ್ಮನ ಪ್ರತಿಷ್ಠಾಪನೆ ಮಾಡಿದ್ರು. ಇವತ್ತು ಆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ ನಮ್ಮ ಕೈಯಿಂದ ಮಾಡಿಸ್ತಾ ಇರುವಂತದ್ದು ನಮ್ಮ ಸೌಭಾಗ್ಯ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಅದು ಹೆದ್ದಾರಿಯಲ್ಲಿ ಈ ದೇವಸ್ಥಾನಗಳಿದಾವೆ. ಎಲ್ಲ ಜಾತಿ ಜನಾಂಗದವರಿಗೆ ಬೇಕಾಗಿರುವಂತ ದೇವಾಲಯಗಳನ್ನು ಇವತ್ತು ಕಟ್ಟಿಸಿದ್ದಾರೆ ಹೊಸ ಗೊಲ್ಲರಹಳ್ಳಿಯವರು. ಇನ್ನು ಮುಂದೆ ಈ ಗ್ರಾಮ, ಇಲ್ಲಿ ಹೋಗುವಂತ ಎಲ್ಲ ಜನರನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ ಆ ಈರುವರು ದೇವರುಗಳು ಮಾಡಲಿ ಅನ್ನುವಂತ ಹಾರೈಕೆಯನ್ನು ಹಾರೈಸಿ, ಇವತ್ತು ಕನ್ನಡ ರಾಜ್ಯೋತ್ಸವ, ಇವತ್ತು ನಾಡಿನಾದ್ಯಂತ ಕನ್ನಡ ತಾಯಿಯನ್ನ ನೆನೆಸಿಕೊಳ್ಳುವಂತಹದ್ದನ್ನಾಗ್ಲಿ, ಕನ್ನಡ ಭಾಷೆಯನ್ನ ಪ್ರೀತಿಸುವಂತಹದ್ದಾಗ್ಲಿ, ಕನ್ನಡ ಮಣ್ಣನ್ನ ಪ್ರೀತಿಸುವಂತಹದ್ದಾಗ್ಲಿ, ಕನ್ನಡ ನೆಲ ಜಲದ ಬಗ್ಗೆ ಅಭಿಮಾನದಿಂದ ಹೇಳ್ಕೊಳ್ಳುವಂತ ದಿನವನ್ನಾಗಿ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಹುಟ್ಟಿದವರಲ್ಲಿ ಕನ್ನಡ ನಾಡಿನಲ್ಲಿ ಹುಟ್ಟಿದವರೆಲ್ಲರೂ ಕನ್ನಡಿಗರೇ. ಕನ್ನಡದ ಬಗ್ಗೆ ಅಪಾರವಾಗಿರುವಂತಹ ಅಭಿಮಾನವನ್ನು ಇಟ್ಕೊಳ್ಬೇಕು. ಕನ್ನಡ ಗೀತೆಗಳನ್ನ ಇವತ್ತು ನಮ್ಮ ವೇದಿಕೆಯಲ್ಲಿ ಶಾಲಾ ಶಿಕ್ಷಕರು ಹೆಚ್ಚಿನ ಪ್ರಮಾಣದಲ್ಲಿ ಹೇಳ್ತಾ ಇದ್ದಾರೆ. ಸಿರಿವಂತನಾದರೂ ಕನ್ನಡ ನಾಡಿನಲ್ಲಿ ಹುಟ್ಟುವೆ, ಅದು ಹಾಡಿದೆಯಲ್ಲ, ಅದನ್ನ ಹಾಡ್ರಿ. ಹಾಡಿದಾಗ ಒಂದು ಭಾವ ತುಂಬ್ತದೆ. ಯಾವಾಗ ನಮ್ಮಲ್ಲಿ ಭಾವನೆ ಪರಿಶುದ್ಧವಾಗ್ತದೆಯೋ ಅಲ್ಲಿ ತಂತಾನೇ ವಿಶ್ವಾಸ ಅನ್ನುವಂತಹದ್ದು ಬರ್ತದೆ, ಶ್ರದ್ಧೆ ಅನ್ನುವಂತಹದ್ದು ಬರ್ತದೆ. ಅಂತಹ ಶ್ರದ್ಧಾ ಭಕ್ತಿಯಿಂದ ಇವತ್ತು ನೀವೆಲ್ಲರೂ ಆ ಸ್ವಾಮಿಯ ಸನ್ನಿಧಿಯಲ್ಲಿ ನಿಮ್ಮ ಬದುಕನ್ನ ಪ್ರಾರಂಭ ಮಾಡಿಕೊಂಡಿದ್ದೀರಿ. ಮುಂದಿನ ದಿನಮಾನದಲ್ಲಿ ಈ ದೇವರುಗಳು ಈ ಗ್ರಾಮವನ್ನ, ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರನ್ನ ಸಂರಕ್ಷಣೆ ಮಾಡಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಉತ್ತಮವಾಗಿರುವಂತಹ ಸಂಸ್ಕಾರವನ್ನು ಕೊಡ್ರಿ. ಎರಡು ಮಕ್ಕಳು ವೇದಿಕೆಯಲ್ಲಿ ತಮ್ಮ ಒಂದು ನಾಟ್ಯವನ್ನು ಮಾಡಿ ಒಂದು ಸಂಸ್ಕೃತಿಯನ್ನು ಪರಿಚಯ ಮಾಡಿದ್ರು. ಇಂತಹ ಒಂದು ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಆ ಸಂಸ್ಕೃತಿ ಆ ಮಕ್ಕಳಲ್ಲಿ ಅತ್ಯಂತ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತಾ ಇರ್ತದೆ. ಆ ಕೆಲಸವನ್ನು ನಿಮ್ಮ ಮಕ್ಕಳಿಗೆ, ವಿಶೇಷವಾಗಿ ನಮ್ಮ ಮಕ್ಕಳು ಬಂದ್ರು, ಎರಡು ಹೆಣ್ಮಕ್ಳೇ ಬಂದ್ರು, ಗಂಡು ಮಕ್ಕಳು ಬರಲಿಲ್ಲ. ಎಲ್ಲಿಗೆ ಹೋಗ್ತೀವಿ ನಾವು? ಬರೀ ಹೆಣ್ಮಕ್ಳೇ ನೃತ್ಯ ಮಾಡ್ತವೆ, ಹೆಣ್ಮಕ್ಳೇ ಇಲ್ಲಿ ಬಂದು ಆತಿಥ್ಯ ಮಾಡ್ತಾರೆ. ಆದ್ರೆ ಗಂಡು ಮಕ್ಕಳು ಮಾತ್ರ, ಗಂಡು ಹುಡುಗರು ಮಾತ್ರ ನೀವು ಕಳಿಸ್ತಾ ಇಲ್ಲ. ನೀವು ಗಂಡಾಗ್ಲಿ ಹೆಣ್ಣಾಗ್ಲಿ ಅವಕ್ಕೆ ಮೊದಲು ಆದ್ಯತೆ ಕೊಡ್ರಿ. ನೀವು ಗಂಡು ಮಕ್ಕಳು ಅಂತ ತಿಳ್ಕೊಂಡು ಅಲಕ್ಷ್ಯ ಮಾಡಿದ್ರೆ ಅವರ ಬದುಕು ಕೆಟ್ಟದಾಗ್ತದೆ. ಯಾಕಂತ ಕೇಳಿದ್ರೆ, ಮೊನ್ನೆ ನಾನು ಹೊಸ ಹಳೆ ಗೊಲ್ಲರಹಳ್ಳಿಲಿ ಹೇಳಿದೆ, ನೀವು ಹೆಣ್ಮಕ್ಳು ಲೇಟಾಗಿ ಬಂದ್ರೆ ಎಲ್ಲಿಗೆ ಹೋಗಿದ್ದಿ, ಯಾಕ, ಏನು ಅಂತ ಎಲ್ಲ ವಿಚಾರ ಮಾಡ್ತೀರಿ. ಗಂಡು ಮಕ್ಕಳು ಲೇಟಾಗಿ ಬಂದ್ರೆ ಏನು ವಿಚಾರ ಮಾಡೋದಿಲ್ಲ ಅಂತೇಳಿ. ಯಾಕಂದ್ರೆ ಗಂಡು ಮಕ್ಕಳು ಅಂತ ನೀವು ಆ ರೀತಿ ತಾರತಮ್ಯ ಮಾಡಬೇಡ್ರಿ. ಎಲ್ಲಿ ನಿಮ್ಮ ಆಸಕ್ತಿ ಇರ್ತದೆಯೋ, ಎಲ್ಲಿ ನಿಮ್ಮ ನಿಷ್ಠೆ ಇರ್ತದೆಯೋ ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತ ಕೆಲಸ ಮಾಡ್ರಿ. ಆ ಮಕ್ಕಳು ಕೂಡ ಒಳ್ಳೆಯ ಸತ್ಪ್ರಜೆಗಳಾಗಿ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇಲ್ಲಿ ವೇದಿಕೆಯಲ್ಲಿ ಬಹಳ ಜನರು ಮಾತನಾಡೋರಿದ್ರು, ಆದರೆ ಸಮಯದ ಅಭಾವದಿಂದ ಎಲ್ಲರೂ ಸಮಯ ದಾನ ಮಾಡಿದ್ರು. ಅವರು ಬೇಡ, ನೀವೇ ಮಾತಾಡ್ಬಿಡ್ರಿ ಅಂತ ಹೇಳಿದ್ರು. ಆದರೆ ಎಲ್ಲರಿಗೂ ಒಳ್ಳೆಯ ಭಾವನೆ ಬಂದಿದೆ. ಏನಾದರೂ ಮಾಡಿ ಒಳ್ಳೆಯ ಕಾರ್ಯಗಳಿಗೆ ನಮ್ಮ ನಮ್ಮ ಸಂಪತ್ತನ್ನ ದಾನ ಮಾಡಬೇಕು ಅನ್ನುವಂತಹದ್ದನ್ನು ಹೇಳಿದ್ರು. ನಮ್ಮ ಭಾಷಾ ಸಾಹೇಬ್ರು ಹೇಳಿದಂಗ ಶ್ರೀಮಂತಿಕೆ ಇರ್ತದೆ, ಶ್ರೀಮಂತಿಕೆ ಜೊತೆಗೆ ದೇವರ ಒಲವೇ ಬೇಕಂತಂದ್ರೆ ನಮ್ಮ ಒಂದು ನಡೆ ನುಡಿಗಳು ಚೆನ್ನಾಗಿರ್ಬೇಕು ಅನ್ನುವಂತಹದ್ದನ್ನ ಒಳ್ಳೆ ಮಾರ್ಮಿಕವಾಗಿ ಹೇಳಿದ್ದಾರೆ. ಅಂತ ಮಾತುಗಳು ಆದರ್ಶ ಪೂರ್ಣ ಅನ್ನುವಂತಹ ಮಾತನ್ನು ತಿಳಿಸಿ ಮತ್ತೊಮ್ಮೆ ಸರ್ವರಿಗೆ ಶುಭ ಹಾರೈಸಿ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.